The Kolar times Kannada ನ್ಯೂಸ್ಗೆ ಸ್ವಾಗತ. ಹುತಾತ್ಮ ಪೊಲೀಸರ ಸ್ಮರಣೆ ಪ್ರತಿಯೊಬ್ಬರ ಕರ್ತವ್ಯ. ಕೋಲಾರ ನಗರದ ಪೊಲೀಸ್ ಕವಾಯಿತು ಮೈದಾನದಲ್ಲಿ ನಡೆದ ಪೊಲೀಸ್ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಪಿಕೆ ದಿವ್ಯ ಅವರು ನ್ಯಾಯಾಂಗ ಮತ್ತು ಕಾರ್ಯಾಂಗದ ಪೊಲೀಸ್ ಇಲಾಖೆ ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಅಭಿಪ್ರಾಯಪಟ್ಟರು. ನ್ಯಾಯಾಂಗ ಇಲಾಖೆಯ ಆದೇಶಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಪೊಲೀಸ್ ಇಲಾಖೆಯು ಪ್ರಮುಖ ಪಾತ್ರವಹಿಸುತ್ತದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ನಿಖಿಲ್ ಬಿ ಐಪಿಎಸ್ ಸೇರಿ ಎಲ್ಲಾ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಂದ ಹುತಾತ್ಮರಿಗೆ ಗೌರವ ವಂದನೆ ಸಲ್ಲಿಸಲಾಯಿತು.
ಅತಿಥಿಗಳಿಗೆ ಹುತಾತ್ಮ ಗೌರವ ಪಡೆಯಿಂದ ಗೌರವ ವಂದನೆ.
ಹುತಾತ್ಮ ಗೌರವ ಪಡೆ ವಂದನಾ ಶಸ್ತ್ರ. ಹುತಾತ್ಮ ಗೌರವ ಪಡೆ ಕೆಳ.
ಅನ್ನು ಪ್ರಾರಂಭಿಸಲು ಮುಖ್ಯ ಅತಿಥಿಗಳಲ್ಲಿ ಅನುಮತಿಯನ್ನ
ಮಾನ್ಯರೇ, ಹುತಾತ್ಮ ಗೌರವ ದಿನಾಚರಣೆ ಕವಾಯತು ಪ್ರಾರಂಭಿಸಲು ಹುತಾತ್ಮ ಗೌರವ ಪಡೆ ಹಿಂದಿರುಗಿಸಿ. ಹುತಾತ್ಮ ಗೌರವ ಪಡೆ ಸಾವಧಾನ. ಹುತಾತ್ಮ ಗೌರವ ಪಡೆ.
ಮುಖ್ಯ ಅತಿಥಿಗಳಿಂದ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀಮತಿ ದಿವ್ಯಾ ಪಿ ಕೆ ಮಾನ್ಯ.